ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 55ನೇ ಅಧ್ಯಾಯ 8ನೇ ವಾಕ್ಯ, 8-9. ಯೆಹೋವನು ಹೀಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿದೆ. ಹಲ್ಲೆಲೂಯ. ನಮ್ಮ ಆಲೋಚನೆಗಳಿಗಿಂತ, ನಮ್ಮ ಮಾರ್ಗಗಳಿಗಿಂತ ದೇವರ ಆಲೋಚನೆಗಳು, ದೇವರ ಮಾರ್ಗಗಳು ಉನ್ನತವಾಗಿದೆ. They are higher. Hallelujah. They are better. They are the best. ದೇವರ ಆಲೋಚನೆಗಳು ಉತ್ತಮವಾದದ್ದು, ಬೆಸ್ಟ್ ಆದದ್ದು, ಪರ್ಫೆಕ್ಟ್ ಆದದ್ದು. ದೇವರು ತನ್ನ ಮಾರ್ಗದಲ್ಲಿ, ತನ್ನ ಆಲೋಚನೆಗಳಲ್ಲಿ ಪರ್ಫೆಕ್ಟ್ ಆಗಿದ್ದಾರೆ. ನಾವು ಇನ್ನೂ ಊಹಿಸಲಾರದ ಕಾರ್ಯವು, ಕನಸಿನಲ್ಲೂ ಮನಸ್ಸಿನಲ್ಲೂ ನೋಡದ, ಊಹಿಸದ, ನೆನೆಸದ ಕಾರ್ಯಗಳನ್ನು ದೇವರು ಆದಿಯಿಂದಲೂ, ಹಲ್ಲೆಲೂಯ, ಹಲ್ಲೆಲೂಯ, ಇಟರ್ನಿಟಿಯಿಂದ, ಆದಿಯಿಂದಲೂ ನಿತ್ಯದವರೆಗೂ, ನಿತ್ಯ ನಿತ್ಯಕ್ಕೂ ದೇವರು ಪ್ಲ್ಯಾನ್ ಮಾಡಿ ಇಟ್ಟಿದ್ದಾರೆ. ಅಂತಹ ಯೋಚನೆ ಉಳ್ಳವರಾಗಿದ್ದಾರೆ. ನಮ್ಮ ದೇವರ ಆಲೋಚನೆಗಳು ಅಂಥವದಾಗಿದೆ. ಹಾಲೆಲೂಯ. ನಮ್ಮ ಆಲೋಚನೆಗಳು ಬದಲಿಯಾಗುತ್ತಾ ಇರುತ್ತದೆ. ನಾವು ಒಂದನ್ನು ಮನಸ್ಸು ಮಾಡುತ್ತೇವೆ, ಆಲೋಚಿಸುತ್ತೇವೆ, ಇನ್ನೊಂದನ್ನು ಮಾಡುತ್ತೇವೆ. ನಮ್ಮ ಆಲೋಚನೆಗಳು ಯಾವಾಗಲೂ ಸರಿಯಾಗಿ ಅದು ಪೂರ್ತಿಯಾಗಿ ಮುಗಿಯುವುದಿಲ್ಲ. ನಾವು ಆಲೋಚನೆ ಮಾಡದ ಹಾಗೆ ಅದು ನೆರವೇರುವುದಿಲ್ಲ. ನಮ್ಮ ಆಲೋಚನೆಗಳು ಚಂಚಲವಾಗುತ್ತದೆ. ನಾವು ಒಂದು ಟೈಮ್, ಒಂದು ದಿನ ಒಂದು ರೀತಿ ಯೋಚನೆ ಮಾಡುತ್ತೇವೆ, ಇನ್ನೊಂದು ದಿನ ಬೇರೆ ರೀತಿಯಾಗಿ ನಮ್ಮ ಆಲೋಚನೆಗಳು ನೆಗೆಟಿವ್ ಆಗಿ ಹೋಗಿಬಿಡುತ್ತದೆ. ಹಾಲೆಲೂಯ. ಆದರೆ ನಮ್ಮ ದೇವರ ಆಲೋಚನೆಗಳು ನಿಲ್ಲುತ್ತದೆ. ನಮ್ಮ ದೇವರ ಆಲೋಚನೆಗಳು ಕರೆಕ್ಟಾಗಿರುತ್ತದೆ. ಅದು ಪ್ರೀ ಪ್ಲ್ಯಾಂಡ್ ಆಲೋಚನೆಗಳು. ಆ ಟೈಮಲ್ಲಿ ಅಲ್ಲ, ಪ್ರೀ ಪ್ಲ್ಯಾಂಡ್. ನಾವು ಹುಟ್ಟುವುದಕ್ಕಿಂತ ಮುಂಚೆ ಅವರು ಎಲ್ಲವನ್ನ ಸಿದ್ಧ ಮಾಡಿಟ್ಟಿದ್ದಾರೆ, ಯೋಜನೆ ಮಾಡಿ ಇಟ್ಟಿದ್ದಾರೆ, ಉದ್ದೇಶವಾಗಿ ಇಟ್ಟಿದ್ದಾರೆ. ಹಾಲೆಲೂಯ. ಆತನ ಮಾರ್ಗಗಳು ಕೂಡ ನಮ್ಮ ಮಾರ್ಗ ಅಲ್ಲ. ಹಾಲೆಲೂಯ. ನಮ್ಮ ಮಾರ್ಗಗಳು ಸರಿಯಾಗಿ ತೋಚುತ್ತದೆ ಮನುಷ್ಯರಿಗೆ, ಸರಿಯಾಗಿ ಸರಿಬೀಳುವ ಮಾರ್ಗಗಳು ಎಲ್ಲವೂ, ಹಾಲೆಲೂಯ, ಅದು ಕೊನೆ ಮರಣದಲ್ಲಿ ಮುಗಿಯುತ್ತದೆ. Hallelujah. There are ways which seems good to man, but they end in death.
Most of the time failure ಆಗಿ ಮುಗಿಯುತ್ತದೆ. ಆ ದಾರಿಯಲ್ಲಿ ಏನೋ ಅಡ್ಡಿ ಇರುತ್ತದೆ. ಆ ದಾರಿಯಲ್ಲಿ ಯಾವ ಅಡ್ಡಿ ಇದೆ ಎಂಬುದಾಗಿ ನಮಗೆ ತಿಳಿದಿರುವುದಿಲ್ಲ. ನಾವು ಆ ದಾರಿಯಲ್ಲಿ ಹೋಗಿ ನಾವು ಕಷ್ಟಕ್ಕೆ ಒಳಗಾಗುತ್ತೇವೆ. ಆ ದಾರಿಯಲ್ಲಿ ಹೋಗಿ ನಾವು ನಾಶನಕ್ಕೆ ಒಳಗಾಗುತ್ತೇವೆ. ನಮ್ಮದೇ ಆದ ದಾರಿಯಲ್ಲಿ ಹೋಗಿ ನಾವು ಕಷ್ಟಪಡುತ್ತೇವೆ. We are stuck, we are not able to move forward. Our ways are such kind of ways, but God's ways are higher. Hallelujah. ಅದು ಕ್ರುಕೆಡಾಗಿ ನಮ್ಮ ಕಣ್ಣಿಗೆ ಇದ್ದರೂ ಕೂಡ ಅದನ್ನು ಸ್ಟ್ರೇಟ್ ಮಾಡುವ ದೇವರು. ದೇವರ ಮಾರ್ಗ ಬೆಟ್ಟಗಳ, ಗುಡ್ಡಗಳ, ಸಮುದ್ರಗಳ ಮೇಲಿದೆ. ದೇವರು ಸಮುದ್ರದ ಮೇಲೆ ನಡೆದು ಬರುವ ದೇವರು. ಹಲ್ಲೆಲೂಯ. ಸಮುದ್ರದ ಕೆಳಗಡೆ ಕೂಡ ಮಾರ್ಗವನ್ನು ಸಿದ್ಧ ಮಾಡಿ ಇಟ್ಟಿರುವ ದೇವರಾಗಿದ್ದಾರೆ. ಆತನ ಮಾರ್ಗವು ಹಲ್ಲೆಲೂಯ ನೀರುಗಳ ಮೇಲೆಯೂ ಬೆಟ್ಟಗಳ ಮೇಲೆಯೂ ಹಲ್ಲೆಲೂಯ ಆಕಾಶದ ಮೇಲೆಯೂ ಸಮುದ್ರದ ಕೆಳಗಡೆಯೂ ಆತನ ಮಾರ್ಗಗಳು. ಹಲ್ಲೆಲೂಯ. ಆದ ಕಾರಣ ನಾವು ಆತನಿಗೆ ಒಪ್ಪಿಸಿಕೊಡೋಣ. ನಾವು ನೋಡುವ ದಾರಿಯೆಲ್ಲ ನಮಗೆ ತಪ್ಪಾಗಬಹುದು, ನಾವು ನೋಡುವ ನೋಟವು ಕಡಿಮೆಯಾಗಿರಬಹುದು, ತಾತ್ಕಾಲಿಕವಾಗಿರಬಹುದು. ಆದರೆ ದೇವರ ಯೋಚನೆ ಸದಾ ನಿಲ್ಲುತ್ತದೆ. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವಾ. ದೇವರೇ, ನಿನ್ನ ಆಲೋಚನೆಗಳ ಪ್ರಕಾರ ನಡೆಸು. ನನ್ನ ಆಲೋಚನೆಗಳು ನಿನ್ನ ಆಲೋಚನೆಯಾಗಿ ಇರುವುದು ಬೇಡ ಸ್ವಾಮಿ. ಅಪ್ಪ, ನಿನ್ನ ಆಲೋಚನೆ ಪ್ರಕಾರ ನನ್ನನ್ನು ನಡೆಸು ಸ್ವಾಮಿ. ಕೇಡಿನಿಂದ ನಮ್ಮನ್ನು ತಪ್ಪಿಸುವ ನೀನು ಕೇಡಿನ ಮಾರ್ಗದಿಂದ ತಪ್ಪಿಸಿ ಸನ್ಮಾರ್ಗದಲ್ಲಿ ನಮ್ಮನ್ನು ನಡೆಸು ರಾಜ. ನಿನ್ನ ಮಾರ್ಗವನ್ನು ನಮಗೆ ತಿಳಿಯಪಡಿಸು ರಾಜ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಇಂದು ಪ್ರಾರ್ಥನೆ ಮಾಡುತ್ತೇವೆ. ಇಂದು, ಇವತ್ತು, ಈ ದಿನದಲ್ಲಿ ನಿನ್ನ ಆಲೋಚನೆ ಪ್ರಕಾರ, ನಿನ್ನ ಮಾರ್ಗದ ಪ್ರಕಾರ ನಮ್ಮೆಲ್ಲರನ್ನು ನಡೆಸು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಆಲೋಚನೆ ಎಲ್ಲವೂ ಅಗಮ್ಯವಾದದ್ದು, ಅವುಗಳು ಶ್ರೇಷ್ಠವಾದದ್ದು. ಅವುಗಳು ಹಾಲೆಲೂಯ ನಮ್ಮನ್ನು ನೀತಿಯಲ್ಲಿಯೂ ನ್ಯಾಯದಲ್ಲಿಯೂ ಪರಲೋಕಕ್ಕೆ ನಡೆಸುವ ಮಾರ್ಗಗಳು ಆಗಿದೆ. ಆದ ಕಾರಣ ಅದರಲ್ಲಿ ನಡೆಯೋಣ, ಅದರ ಪ್ರಕಾರ ಜೀವಿಸೋಣ, ದೇವರಿಗೆ ಒಳಪಟ್ಟು ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.